ಕೆಳಗೆ ಬಂದಿದ್ದು ಗೋಡಂಬಿ ಇದು.
ಗೋಡಂಬಿ ಸರ್.
ಇದು ಹಣ್ಣು.
ಹಣ್ಣು ಸರ್.
ಈ ಹಣ್ಣನ್ನ ತಿನ್ಲಿಕ್ಕೆ ಉಪಯೋಗ ಮಾಡ್ತಾರ ಹುಡುಗರು, ಮಕ್ಕಳು ತಿಂತಾರ, ಹುಡುಗರು ತಿಂತಾರ.
ಹ್ಮ್ ಹ್ಞೂ ಸರ್.
ಇದನ್ನ ಗೋವಾದೊಳಗೆ ಇದನ್ನ ಪೆನಿ ಅಂತ ಮಾಡ್ತಾರ. ವೆಂಗುರ್ಲಾ 4 ಅಂತಕ್ಕಂಥ ಇದ್ರೊಳಗ ಒಂದು 15, ನಮ್ಗೆ ಗೊತ್ತಿದ್ದಂಗೆ ಒಂದ್ 15-20 ನಮೂನಿ ತಳಿ ಅದ ಇದ್ರಾಗ.
ಸರ್, ಈ ಗೋಡಂಬಿಯಲ್ಲೇ
ಗೋಡಂಬಿಯಲ್ಲೇ.
ಅಂದ್ರೆ ಸರ್ ನಮ್ಮ ಉತ್ತರ ಕರ್ನಾಟಕ,
ಉತ್ತರ ಕರ್ನಾಟಕಕ್ಕ ಇಲ್ಲಿ ಉತ್ತರ ಕರ್ನಾಟಕ ಹೊಂದತಕ್ಕಂಥ ಬೆಳೆ ಯಾವ್ದಪ್ಪ ಅಂದ್ರೆ ವೆಂಗುರ್ಲಾ 4. ಇದನ್ನ ಕೋಲಾರದಲ್ಲಿ ಬೆಳೆದಾರ, ಬೆಂಗಳೂರು ಸುತ್ತಮುತ್ತಲು ಬೆಳೆದಾರ, ಇದನ್ನ ಕೋಸ್ಟಲ್ ಏರಿಯಾದ ಬಿಟ್ಟು ಉಳಿದ ಕಡೆ ಎಲ್ಲ ಕಡೆ ಬೆಳೆದಾರ ಇದನ್ನ 2 ಫೂಟ್ ಎತ್ತರ ಇರ್ತಕ್ಕಂಥ ಸಸಿ ಕೊಟ್ರು ಅವ್ರು.
ಸರ್. ಅಂದ್ರೆ ಹಾಂ ಸರ್.
ಇದನ್ನ ವೆಂಗುರ್ಲಕ್ಕೆ ಹೋಗಿ ತಗೊಂಬಂದ್ವಿ.
ಬೆಂಗಳೂರಲ್ಲಿ ಹೋಗಿ.
ಮಹಾರಾಷ್ಟ್ರ.
ಹಾಂ ಹಾಂ ಸರ್. ಅಂದ್ರೆ ಆ ಊರ ಹೆಸರ ತಳಿನ ಅದಕ್ಕೆ ಇಟ್ಟಾರ ಸರ್.
ಹೌದು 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 ಹೌದು.
ಹಾಂ ಹಾಂ ಸರ್.
ಎಕನಾಮಿಕ್ ಈಲ್ಡ್ ಅಂತಂದ್ರೆ ಏನು ಅಂತಂದ್ರ, ನಾವು ಖರ್ಚು ವೆಚ್ಚ ತೆಗೆದು ಮೇಂಟೆನೆನ್ಸ್ ಎಲ್ಲ ತೆಗೆದು ಅದೇನು ಆದಾಯ ಬರ್ತಲ್ಲ ಅದು ಎಕನಾಮಿಕ್ ಈಲ್ಡ್ ಅದು.
ಹಾಂ ಸರ್. ಹಾಂ ಹ್ಞೂ
ಇದು ಮೊದ್ಲ 3 ವರ್ಷಕ್ಕೆ ಚಾಲೂ ಆಗತ್ತೆ ರೀ.
ಹಾಂ
3 ವರ್ಷದಿಂದ 4 ವರ್ಷ, 5 ವರ್ಷ, 6 ವರ್ಷ. 3 ವರ್ಷ ಏನೈತಲ್ಲ ಇದು ತನ್ ತಾ ಮಾಡ್ಕೊಂಡು ಹೋಗುತ್ತ.
ಹಾಂ ಸರ್.
ತನ್ನ ಗೊಬ್ಬರ, ತನ್ನ ನೀರು, ತನ್ನ ಆಳು ಹೋಳು ಎಲ್ಲನ್ನೂ 3 ವರ್ಷ ಮಾಡ್ಕೊಂಡು ಹೋಗುತ್ತ.
ಹ್ಞೂ
6 ವರ್ಷ, 7 ವರ್ಷ, 8 ವರ್ಷ ಆದ್ಮೇಲೆ ಇದು ಏನ್ ಮಾಡುತ್ತ ಅಂತಂದ್ರೆ ಹೆಚ್ಚಿಗೆ ಆದಾಯ ಕೊಡುತ್ತ.
ಹ್ಞೂ ಸರ್. ಹೆಚ್ಚಿಗೆ ಆದಾಯ ಕೊಡಿ.
ಒಂದ್ ಗಿಡ ಎಷ್ಟು ಕೊಡುತ್ತಾ? ಒಂದ್ ಗಿಡ ಕಡಿಮೆ ಕಡಿಮೆ ಅಂದ್ರೆ 8ರಿಂದ 10 ಕೆಜಿ ಕೊಡ್ಬೇಕು.
10 kg.
10 KG.
ಹಾಂ ಸರ್.
ಒಂದ್ ಗಿಡ 10 ಕೆಜಿ ಯಾವಾಗ ಕೊಡ್ತೀವಿ ಅವಾಗ ಎಕನಾಮಿಕ್ ಈಲ್ಡ್ ಅದು.
ಓ
ಈ 10 ಕೆಜಿ ಕೊಟ್ಟಾಗ 150 ರೂಪಾಯಿಗೆ 1 ಕೆಜಿ ಅಂದ್ರೆ 15,000 ರೂಪಾಯಿಗೆ 1 ಕ್ವಿಂಟಲ್. 15,000 ರೂಪಾಯಿಗೆ 1 ಕ್ವಿಂಟಲ್, 1 ಕ್ವಿಂಟಲ್ ಬೀಳ್ತದೆ ನಮ್ಗೆ.
1 ಕ್ವಿಂಟಲ್ ಸರ್. ಹಾಂ ಸರ್.
ಅಂಥದ್ದು ನಮ್ಗೆ 6 ಕ್ವಿಂಟಲ್ ಆಗುತ್ತೆ ಅದು.
6 ಕ್ವಿಂಟಲ್ ಸರ್.
6 ಕ್ವಿಂಟಲ್ ಅಂದ್ರೆ 60 ಗಿಡ ಕುಂದಿರ್ತಾವು.
ಹಾಂ ಸರ್. 60 ಗಿಡಕ್ಕೆ.
ಒಂದ್ ಎಕರೆಕ 60 ಗಿಡ ಕುಂದಿರ್ತಾವು.
ಹಾಂ.
60 ಗಿಡಕ್ಕ 160 ಗಿಡಕ್ಕ 10 ಕೆಜಿ, ಒಂದ್ ಗಿಡಕ್ಕೆ 10 ಕೆಜಿ ಅಂತಂದ್ರೆ ಏಟ್ ಆತ? 10 6 60, 6 ಕ್ವಿಂಟಲ್ ಆತು.
60, 6 ಕ್ವಿಂಟಲ್
6 ಕ್ವಿಂಟಲ್ ಅಂತ 15 6 90,000 ರೂಪಾಯಿ ಆಗುತ್ತ ಒಂದ್ ಎಕರೆಕ.
1 ಎಕರೆಗೆ.
ಒಂದ್ ಎಕರೆಕ 90,000 ರೂಪಾಯಿ 10 ವರ್ಷದ ನಂತರ ಸಿಗುತ್ತಾ?
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಮುಂಡ್ರಿಗಿ ತಾಲೂಕಿನ ಜಾಲ್ವಾಡ್ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಸುಮಾರು ಎಕರೆ ಪ್ರದೇಶದಲ್ಲಿ ಒಂದು ಗೋಡಂಬಿ ಬೆಳೆ ಬೆಳೆದಾರ. ನೀವೆಲ್ಲ ನೋಡ್ತಾ ಇರ್ಬೋದು. ಆ ಗೋಡಂಬಿ ಯಾವ ಥರ ಬೆಳಿಬಹುದು ಮತ್ತು ಇದು ಎಷ್ಟು ವರ್ಷದ ಗಿಡಗಳು ಮತ್ತು ಈ ಥರ ಇದನ್ನ ಮಾರ್ಕೆಟ್ ಆಗಿರ್ಬೋದು, ಆಮೇಲೆ ಇದರ ನಿರ್ವಹಣೆ ಅಂದ್ರೆ ಅರಗೋದಾಗ್ಲಿ ಅಥವಾ ಕಳೆ ನಿರ್ವಹಣೆ ಯಾವ ಥರ ಮಾಡಬೇಕಾಗುತ್ತೆ, ಆಮೇಲೆ ಇದ ಮುಂದೆ ಎಷ್ಟು ವರ್ಷವರೆಗೆ ಇಳುವರಿ ಸಿಗುತ್ತೆ, ಇಷ್ಟೆಲ್ಲ ಮಾಹಿತಿನ ಇಲ್ಲೇ ಇರುವ ಮಾಲಕರ ಜೊತೆ ಮಾತಾಡೋಣ. ಆಮೇಲೆ ನಾವು ರೈತರಿಗೆ ಒಂದು ಏನಂದ್ರೆ ಯಾವುದೇ ರಿಟೈರ್ಮೆಂಟ್ ಇಲ್ಲ ಅನ್ನಕ್ಕೆ ಸಾಕ್ಷಿ ಇವರೇ. ಇವರ ಸಂಪೂರ್ಣ ಮಾಹಿತಿ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು, ನಿಮ್ಮ ಊರು ಸರ್?
ಈಶ್ವರಪ್ಪ ವೀರಭದ್ರಪ್ಪ ಹಂಚಿನಾಳ್, ನಾಗರಹಳ್ಳಿ, ಸಾಕಿನ ನಾಗರಹಳ್ಳಿ.
ಬೇರೆ ಬೆಳೆ ಸರ್.
ಇಲ್ಲ ಇಲ್ಲ ಇಲ್ಲ.
ಈ ಗೋಡಂಬಿ ಬೆಳಿಬೇಕು ಅಂತ ಪ್ಲಾನ್ ಮಾಡಿದ್ದು ಸರ್?
ನನಗ ಬೇರೆ ಕಡೆ ಒಂದು 70 ಎಕರೆ ಜಮೀನು ನಾಗರಹಳ್ಳಿ ಇರೋದ್ರಿಂದ ಅಲ್ಲಿ ಜಮೀನು ನೋಡ್ಕೊಳಕ ನಾನೊಬ್ಬನ, ನನಗೊಬ್ಬನ ಮಗ.
ಹ್ಮ್ ಹ್ಮ್
ಒಬ್ಬನ ಮಗ ಇರೋದ್ರಿಂದ ಅವನಿಗೂ ನನಗೂ ನೋಡ್ಕೊಳಕ್ ಅಷ್ಟು ಸಾಕು, ಇದನ್ನ ಏನಾದರೂ ಮಾಡಿ ಪ್ಲಾಂಟೇಶನ್ ಮಾಡಿ ಫಾರೆಸ್ಟ್ ಪ್ಲಾಂಟೇಶನ್ ಮಾಡ್ಬೇಕು ಅಂತ ತಲೆ ಬಂತು.
ಹಾಂ
ಅಂದ್ರೆ ಕೃಷಿ ಹೆಂಗ ಅಂತಂದ್ರ ನಂದು ಕೃಷಿನ ಟೋಟ್ಲಿ ಕೃಷಿ ನಂದು ಎರಡು ಕಾನ್ಸೆಪ್ಟ್ ಮೇಲೆ ನಂದು ಕೃಷಿ ಮಾಡಿ ನಾನು.
ಹಾಂ
ಒಂದು ಹಸು ಆಧಾರಿತ ಕೃಷಿ, ಇನ್ನೊಂದು ಅರಣ್ಯ ಆಧಾರಿತ ಕೃಷಿ. ಹಸು ಆಧಾರಿತ ಕೃಷಿ ಅಂತಂದ್ರ ಹಸುನ ಮೂಲ ಇಟ್ಕೊಂಡು ಮೂಲ ಅವಶ್ಯಕತೆ ಬೇಕಾಗಿರ್ತಕ್ಕಂಥ ಇದಕ್ಕೆ ಭೂಮಿ ಬೇಕಾಗಿರ್ತಕ್ಕಂಥ ಜೀವಾಮೃತ, ಗೋಕೃಪಾಮೃತ, ಕಲ್ಚರು ಇವೆಲ್ಲ ಏನದಾವಲ್ಲ, ಇವು ಹಸುವಿನಿಂದ ನಾವು ಪಡೆದಿರ್ತಕ್ಕಂಥ ಇದರಿಂದ ಏನಂದ ಹಾಲು ಇರ್ಬೋದು, ಮೊಸರು ಇರ್ಬೋದು, ಮಜ್ಜಿಗೆ ಇರ್ಬೋದು, ಸಾಕಷ್ಟು ಪದಾರ್ಥಗಳ ಹಾಲಿನಿಂದ ಇದರಿಂದ ಆಕಳಿಂದ ಉತ್ಪನ್ನ ಆಗ್ತಕ್ಕಂಥ ಪದಾರ್ಥಗಳನ್ನ ಈ ಭೂಮಿ ಬಳಸೋದ್ರಿಂದ ಭೂಮಿಯಲ್ಲಿರ್ತಕ್ಕಂಥ ಕಾರ್ಬನ್ ಪ್ರಮಾಣನ ನಾವು ಜಾಸ್ತಿ ಮಾಡ್ಬೋದು, ರಾಸಾಯನಿಕ ಮುಕ್ತ ಕೃಷಿಯನ್ನು ಮಾಡ್ಬೋದು ಅಂತಕ್ಕಂಥದ್ದು ಮನವರಿಕೆ ಆಯ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಜನ ಸ್ನೇಹಿತರು, ಸಾಕಷ್ಟು ಜನ ವಿಜ್ಞಾನಿಗಳು ಮಹಾರಾಷ್ಟ್ರ ರಾಹುರಿ ಕೃಷಿ ವಿದ್ಯಾಲಯದೊಳಗ ನನಗೆ ಕಲ್ಪನಾಕ್ ಬಂತು. ಅಲ್ಲಿ ಏನಂತಂದ್ರೆ ರಾಸಾಯನಿಕ ಮುಕ್ತ ಕೃಷಿ ಹೇಗೆ ಅಂತ ಕೇಳಿದಾಗ ಅಲ್ಲಿ ಇರ್ತಕ್ಕಂಥ ಕೃಷಿ ಪಾಳೇಕರ್ ಅವಾಗ ಭಾಳ ಪಾಪ್ಯುಲರ್ ಇದ್ರು.
ಹ್ಞೂ ಹ್ಞೂ ಸರ್.
ಪಾಳೇಕರ್ ಹೇಳಿದ ಪ್ರಕಾರ ಹಸು ಆಧಾರಿತ ಕೃಷಿ ಭಾಳ ಶ್ರೇಷ್ಠ ಅಂತ ಮನವರಿಕೆ ಮಾಡಿಕೊಟ್ರು.
ಹ್ಞೂ ಸರ್.
ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಸತತವಾಗಿ ಅಲ್ಲಿಂದ ಇಲ್ಲಿವರೆಗೆ 30 ವರ್ಷದಿಂದ ನಾನು ನನ್ನ ಫಾರ್ಮ್ ಒಳಗೆ ಒಂದು 25ರಿಂದ 30 ಆಕಳ, ದೇಶಿ ಆಕಳ ನಾನು ಬೆಳೆಸಿದ್ದೇನೆ.
ಹ್ಞೂ ಹ್ಞೂ ಸರ್.
ಆ ದೇಶಿ ಆಕಳಿಂದ ಬರ್ತಕ್ಕಂಥ ಹಾಲು, ಮಜ್ಜಿಗೆ, ಮೊಸರು ಏನದಾವಲ್ಲ ಅವನ ಜೀವಾಮೃತ, ಗೋಕೃಪಾಮೃತಕ್ಕೆ ಬಳಸ್ಕೊಂಡು ಪ್ರತಿ ತಿಂಗಳ ಪ್ರತಿ ವಾರ ಹಿಂಗ ಒಂದು ಟೈಮ್ ಟೇಬಲ್ ಹಾಕೊಂಡು ಆ ಟೈಮ್ ಟೇಬಲ್ ಪ್ರಕಾರ ಗಿಡಗಿಡಕ ಗಿಡಗಿಡಕ ಗಿಡಕ ಡ್ರಿಪ್ ಬಿಡ್ತೀನಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಡ್ರಿಪ್ ಮುಖಾಂತರ ಸರ್.
ಡ್ರಿಪ್ ಮುಖಾಂತರ.
ಹಾಂ ಹಾಂ ಸರ್.
ಡ್ರಿಪ್ ಮುಖಾಂತರ ಬಿಡೋದ್ರಿಂದ ಸಸ್ಯಗಳಿಗೆ ಉಳಿದ ಆಹಾರ ಬೇಕು ಅಂತ ಅನಿಸಿಲ್ಲ, ಅವು ಏನು ಬಗ್ಸಿನೂ ಇಲ್ಲ. ಆ ಒಂದು ಕಾನ್ಸೆಪ್ಟ್ ಒಳಗೆ ನಾನು ಹಸು ಆಧಾರಿತ ಕೃಷಿ ಅಂತ ಹೇಳ್ತೇನೆ.
ಹ್ಞೂ ಹ್ಞೂ
ಇನ್ನು ಅರಣ್ಯ ಆಧಾರಿತ ಕೃಷಿ ಅಂದ್ರೆ ನಾವೇನು ಮಾಡ್ಲಿದ್ರು ಕೂಡ ಸಾಗ್ ಮಾಡ್ಲಿದ್ರ ಸಾಗ್ ಮಾಡ್ಲಾರ್ದಂತ ಬೆಳಿತಕ್ಕಂಥ ಸಸ್ಯಗಳಿಗೆ ನಾವು ಏನಂತೀವಿ, ಅರಣ್ಯ ಆಧಾರಿತ ಕೃಷಿ ಅಂತೀವಿ.
ಹ್ಞೂ ಹ್ಞೂ
ಏನು ಭೂಮಿನ ಸಾಗ್ ಮಾಡಂಗ ಇಲ್ಲ, ಏನು ಸಾಗ ಮಾಡಂಗಿಲ್ಲ, ನಥಿಂಗ್ ಡೂಯಿಂಗ್, ಏನು ಮಾಡಂಗ ಇಲ್ಲ.
ಏನು ಸಾగు ಮಾಡಂಗಿಲ್ಲ ಸರ್. ಹ್ಞೂ ಹಾಂ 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 ಸರ್.
ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅರಣ್ಯ ಪ್ರದೇಶದಲ್ಲಿ ಬರ್ತಕ್ಕಂಥ ಬೆಳೆ ಯಾವುದು ಅಂತ ಕಂಡ ಹುಡುಕಿದಾಗ ಇದು ಗೋಡಂಬಿ ಅಂತಕ್ಕಂಥ ಮನವರಿಕೆ ಆಯ್ತು.
ಹಾಂ
ಈ ಗೋಡಂಬಿಗೆ ಸಂಶೋಧನಾ, ಗೋಡಂಬಿ ಸಂಶೋಧನಾ ಒಂದು ಕೇಂದ್ರ ಎಲ್ಲಿ ಇದು ಇದ್ರೊಳಗ ಉಡುಪಿ ಒಳಗೆ ಹೋದ್ವಿ, ಆಮೇಲೆ ಪುತ್ತೂರೊಳಗೆ ಹೋದ್ವಿ. ಪುತ್ತೂರೊಳಗೆ ಸಂಶೋಧನಾ ಕೇಂದ್ರ ಐತಿ.
ಹಾಂ ಅಂದ್ರೆ ನಮ್ಮ ರಾಜ್ಯದಲ್ಲಿ ಇರೋದು ಒಂದೇ ಒಂದು.
ಆ ಪುತ್ತೂರೊಳಗೆ ಇರ್ತಕ್ಕಂಥ ಪುತ್ತೂರು ಸಂಶೋಧನಾ ಕೇಂದ್ರ, ಅಲ್ಲಿ ನಾವು ಗೋಡಂಬಿ ಬೆಳೆಗಾರರೆಲ್ಲರೂ ಕೂಡಿ ಹೋಗಿ ಅಲ್ಲಿ ನೋಡ್ಕೊಂಬಂದ್ವಿ.
ಹ್ಞೂ ಸರ್. ಹ್ಞೂ
ನೋಡ್ಕೊಂಬಂದ್ಮೇಲೆ ನಮಗದು ಮಾಡ್ಬೇಕು ಅಂತ ಅನಿಸ್ತು. ಅವಾಗ ಮಾಡಿದ್ವಿ. ಅವಾಗ ರಮೇಶ್ ಅಂತ ಹೇಳಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲ, ರಮೇಶ್ ಅಂತ ಹೇಳಿ ಆಲ್ ಇಂಡಿಯಾ
ಹ್ಞೂ ಸರ್.
All India Cashew Board director Ramesh ಅನ್ನೋರು, ಅವ್ರು ಕರ್ನಾಟಕದವ್ರು.
ಹ್ಞೂ ಸರ್. ಹ್ಞೂ ಸರ್.
ಅವ್ರು ಒಂದ್ಸಲ ಕರೆಸಿದ್ವಿ ನಾವು ಹುಲ್ಕೋಟಿ KVKದೊಳಗ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ಎಲ್ಲಾ ಸಂಪನ್ಮೂಲಗಳನ್ನು ತಿಳ್ಕೊಂಡ ಮೇಲೆ ನಾವಿಲ್ಲಿ ಉತ್ತರ ಕರ್ನಾಟಕದೊಳಗ ಮಾಡ್ಬೋದು ಅಂತ ಅಂತ ಮನವರಿಕೆ ಮಾಡಿಕೊಟ್ರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ. ಹ್ಞೂ.
ಯಾವ ಬೆಳೆ ಬೆಳಿಬೇಕು, ಯಾವ ತಳಿ ಬೆಳಿಬೇಕು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಅದಕ್ಕೆ ವೆಂಗುರ್ಲಾ 4 ಅಂತಕ್ಕಂಥದ್ದು ಅವರು ಇದನ್ನ ಮಾಡಿದ್ರು.
ಸರ್, ಈ ತಳಿ ಹೋ ಹೋ.
ವೆಂಗುರ್ಲಾ 4, ವೆಂಗುರ್ಲಾ 4 ಅಂತಕ್ಕಂಥ ಇದ್ರೊಳಗ ಒಂದು 15, ನಮ್ಗೆ ಗೊತ್ತಿದ್ದಂಗೆ ಒಂದು 15-20 ನಮೂನಿ ತಳಿ ಅದ ಇದ್ರಾಗ.
ಸರ್, ಈ ಗೋಡಂಬಿಯಲ್ಲೇ?
ಗೋಡಂಬಿಯಲ್ಲೇ.
ಅಂದ್ರೆ ಸರ್, ನಮ್ಮ ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕಕ್ಕ ಇಲ್ಲಿ ಉತ್ತರ ಕರ್ನಾಟಕ ಹೊಂದತಕ್ಕಂಥ ಬೆಳೆ ಯಾವ್ದಪ್ಪ ಅಂದ್ರೆ ವೆಂಗುರ್ಲಾ 4. ಇದನ್ನ ಕೋಲಾರದಲ್ಲಿ ಬೆಳೆದಾರ, ಬೆಂಗಳೂರು ಸುತ್ತಮುತ್ತಲು ಬೆಳೆದಾರ. ಇದನ್ನ ಕೋಸ್ಟಲ್ ಏರಿಯಾದ ಬಿಟ್ಟು ಉಳಿದ ಕಡೆ ಎಲ್ಲ ಕಡೆ ಬೆಳೆದಾರ.
ಸರ್, ಅಂದ್ರೆ ಕರಾವಳಿ ಪ್ರದೇಶ ಬಿಟ್ಟು ನಮ್ಮ ಉತ್ತರ ಕರ್ನಾಟಕ ಬಯಲ ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಳೆದಾರ ಸರ್.
ಕರಾವಳಿ ಪ್ರದೇಶ ಹೊರತುಪಡಿಸಿನೂ ಹೌದು ಹೌದು ಬೆಳೆದಾರ.
ಹಾಂ ಸರ್. ಸರ್, ಇದನ್ನ ಯಾವ ತರ ಸಸಿ ತಂದ್ರಿ ಸರ್? ಆಮೇಲೆ ಯಾವ ತರ ನಾಟಿ ಮಾಡಿದ್ರಿ ಸರ್?
ಇದನ್ನ 2 2 2 ಫೂಟ್ ಎತ್ತರ ಇರ್ತಕ್ಕಂಥ ಸಸಿ ಕೊಟ್ರು ಅವ್ರು.
ಹಾಂ ಸರ್.
ಇದನ್ನ ಬೆಂಗಳೂರ್ಲಕ್ಕೆ ಹೋಗೇ ತಗೊಂಬಂದ್ವಿ.
ಬೆಂಗಳೂರಲ್ಲಿ ಹೋಗಿ. ಹಾಂ ಹಾಂ ಸರ್.
ಮಹಾರಾಷ್ಟ್ರ, ಮಹಾರಾಷ್ಟ್ರ.
ಅಂದ್ರ ಆ ಊರ ಹೆಸರ ತಳಿನ ಅದಕ್ಕೆ ಇಟ್ಟಾರ ಸರ್.
ಹೌದು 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 ಹೌದು.
ಹಾಂ ಹಾಂ ಸರ್. ಸರ್, ಇದನ್ನ ಸಾಲಿನ ಸಾಲಾಗಿರ್ಬೋದು, ಗಿಡದಿಂದ ಗಿಡ ಆಗಿರ್ಬೋದು, ಆಮೇಲೆ ವಿಶೇಷವಾದ ದಿನದಿಂದ ನೀವು ಇದನ್ನ ನಾಟಿ ಮಾಡ್ರಿ ಸರ್.
ಹೌದು.
ಹ್ಮ್ ಸರ್. ಸರ್, ಸಾಲಿನ ಸಾಲು, ಗಿಡದಿಂದ ಗಿಡ ಸರ್.
ಸಾಲಿಂದ ಸಾಲಿಗೆ ಅವ್ರು ಹೇಳಿದ ಪ್ರಕಾರ ನಾವು ಮಾಡಿ, ನಾವು ಇದ್ರಾಗ ಸ್ವಲ್ಪ ಬೇಜಾರು ಮಾಡ್ಕೊಂಡಿವಿ.
ಹಾಂ ಹಾಂ
ಏನಾಗೈತಿ ಅಂತ ಕೇಳಿದ್ರೆ, ಸಾಲಿಂದ ಸಾಲಿಗೆ ಅವ್ರು ಹೈ ಡೆನ್ಸಿಟಿ ಮಾಡ್ರಿ ಅಂದ್ರ ಅವರು ನೀರಾವರಿ ಪ್ರದೇಶ ಇರೋದ್ರಿಂದ ಹೈ ಡೆನ್ಸಿಟಿ ಮಾಡ್ರಿ, ನಿಮ್ಗೆ ಇಳುವರಿ ಚಲೋ ಬರ್ತಾ ಅಂತ ಹೇಳಿದ್ರು.
ಹಾಂ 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 ಸರ್.
ಹೈ ಡೆನ್ಸಿಟಿ ಅಂದ್ರೆ ಏನು ಅಂತಂದ್ರ ಅತಿ ಕಡಿಮೆ ಇದ್ರೊಳಗ ಪ್ರದೇಶದೊಳಗ ಅತಿ ಹೆಚ್ಚು ಸಸ್ಯಗಳನ್ನ ಬೆಳೆಯೋದ ಹೈ ಡೆನ್ಸಿಟಿ.
ಹಾಂ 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 ಸರ್.
ಹೈ ಡೆನ್ಸಿಟಿ ಅಂತಂದ್ರ ಅತಿ ಕಡಿಮೆ ಪ್ರದೇಶದೊಳಗ ಅತಿ ಕಡಿಮೆ ಪ್ರದೇಶದೊಳಗ ಅತಿ ಹೆಚ್ಚಿನ ಗಿಡಗಳನ್ನ ನಾಟಿ ಮಾಡಿ ಹೆಚ್ಚಿನ ಇಳುವರಿ ಪಡೆಯೋದ ಹೈ ಡೆನ್ಸಿಟಿ ಅಂತಾರಂತ ನನಗ್ ಕಲ್ಪನಾ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಅದನ್ನ ಮಾಡಕ್ ಹೋದ್ವಿ.
ಹಾಂ ಸರ್.
ಆದ್ರೆ ಇದು ಅಷ್ಟು ಸಮಸ್ಯೆ ಅಲ್ಲ ಅಂತ ಅನಿಸ್ತ ನನಗ. ನಾವ್ ಎಷ್ಟು ಇಟ್ಟಿವಿ ಅಂದ್ರ 5 ಮೀಟರ್ 5 ಮೀಟರ್ ಇಟ್ಟಿವಿ.
ಹಾಂ, 5 ಮೀಟ್ರ್ 5 ಮೀಟ್ರ್ ಇಟ್ರಿ.
ಹಾ, 5 ಮೀಟರ್ 5 ಮೀಟರ್, ಸಾಲಿಂದ ಸಾಲಿಗೆ 5 ಮೀಟರ್, ಗಿಡದಿಂದ ಗಿಡಕ್ಕೆ 5 ಮೀಟರ್.
ಹಾಂ ಸರ್. ಹಾಂ ಹಾಂ ಸರ್, ಭಾಳ ದೂರ ಆತ ಅನ್ಸುತ್ತೆ, ಸಮೀಪ ಸರ್?
ಸಮೀಪ ಆತು, ಭಾಳ ಸಮೀಪ ಆತು.
ಇನ್ನೂ ಸಮೀಪ ಸರ್.
ಹೌದು ಹೌದು.
ಹಾಂ ಹಾಂ
ಇದು ನನಗ ನನ್ನ ಮನವರಿಕೆಗೆ ಏನನ್ಸುತ್ತಂದ್ರ ಕಡಿಮೆ ಅಂತಂದ್ರ ಇದು 25 ಫೂಟ್ ಅಂತರ ಇರ್ಬೇಕು.
ಹಾಂ ಸರ್.
ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ 25 ಫೂಟ್ ಅಂತರ.
ಹಾಂ ಸರ್, 25 ಫೀಟ್ ಸರ್.
25 ಫೂಟ್.
ಈಗ 5
5 ಮೀಟರ್ ಐತಿ, 7 ಮೀಟರ್ ಮೇಲೆ,
ಹಾಂ ಸರ್. ಹಾಂ, ಅಂದ್ರೆ 2 ಮೀಟ್ರ್ ದೂರ ಆಗಿ
7 ಮೀಟರ್ ಮೇಲೆ, 7 ಮೀಟರ್ 8 ಮೀಟರ್ ಇಡಕತ್ತಿ ಕೂಡ್ಬಿಟ್ಟವು.
ಈಗೆಲ್ಲ ಗಿಡ ಎಲ್ಲ ಕೂಡ್ಬಿಟ್ಟವ್ ಸರ್ ಈಗ.
ಹಿಂಗ ಯಾಕೆ ಕೂಡ್ಬಾರ್ದು ಅಂತ ಹೇಳಿದ್ರ ಇದಕ್ಕ ಏನ ಬೇಕು ಅಂತಂದ್ರ ಸೂರ್ಯನ ಪ್ರಕಾಶ ನೇರವಾಗಿ ಬೀಳ್ಬೇಕು.
ಹಾಂ ಹಾಂ ಹ್ಮ್
ಒಂದನೇದು ಸೂರ್ಯನ ಪ್ರಕಾಶ, ಎರಡನೇದು ಗಾಳಿ ಬೆಳಕು ಬೇಕು ಇದಕ್ಕ.
ಹ್ಮ್
ಗಾಳಿ ಬೆಳಕು ಕಡಿಮೆ ಆಗೋದ್ರಿಂದ ಇಳುವರಿ ಕಡಿಮೆ ಆಗುತ್ತೆ.
ಹೋ.
ಅದಕ್ಕೆ ಇದ್ರಾಗ ಒಂದ್ ಗಿಡ ತೆಗಿಬೇಕು ಅಂತ ಒಂದ್ ನಿರ್ಣಯಕ್ಕೆ ಬಂದೆ ನಾನು.
ಈಗ ಇರೋ ಗಿಡನ ತೆಗಿಬೇಕು ಸರ್.
ತೆಗಿಬೇಕು ಅಂತ.
ಸರ್ ಎಷ್ಟು ವರ್ಷದ ಗಿಡ ಸರ್ ಇವು?
ಈಗದು 2019.
2019 ಸರ್. ಒಂದು 6 ವರ್ಷ ಸರ್.
6 ವರ್ಷ.
6 ವರ್ಷಕ್ಕೆ ಇಷ್ಟೆಲ್ಲ ದೊಡ್ಡ ಹೋಗ್ಬಿಟ್ಟ ಸರ್.
ದೊಡ್ಡ ಬಿಟ್ಟವು.
ಸರ್ ಎಷ್ಟು ವರ್ಷಕ್ಕೆ ಫಸಲ್ ಸಿಗ್ಬೋದು ಸರ್ ಇದು ನಮಗೆ?
ಇದು ಎಕನಾಮಿಕಲಿ ಈಲ್ಡ್ ಯಾವಾಗ ಬರ್ತಾ ಅಂತಂದ್ರ 7ರಿಂದ 8 ವರ್ಷಕ್ಕೆ ಬರ್ತದೆ.
7ರಿಂದ 8 ವರ್ಷ ಸರ್.
8 ವರ್ಷಕ್ಕೆ ಎಕನಾಮಿಕಲಿ ಈಲ್ಡ್.
ಹಾಂ
ಎಕನಾಮಿಕಲಿ ಈಲ್ಡ್ ಅಂತಂದ್ರೆ ಏನು ಅಂತಂದ್ರ ನಾವು ಖರ್ಚು ವೆಚ್ಚ ತೆಗೆದು ಮೇಂಟೆನೆನ್ಸ್ ಎಲ್ಲ ತೆಗೆದು ಅದೇನು ಆದಾಯ ಬರ್ತಲ್ಲ ಅದು ಎಕನಾಮಿಕ್ ಈಲ್ಡ್ ಅದು.
ಹಾಂ ಸರ್. ಹಾಂ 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 ಅಂದ್ರೆ ಸರ್ ನಮ್ದೆಲ್ಲ ಖರ್ಚು ತೆಗೆದು ಬಿಟ್ಟಿರತ್ತ.
ಎಲ್ಲಾ ಖರ್ಚು ತೆಗೆದು ಬರ್ತಕ್ಕಂಥದ್ದು ಎಕನಾಮಿಕ್ ಈಲ್ಡ್ ಅದು.
ಹಾಂ ಹಾಂ ಸರ್.
ಆ ಎಕನಾಮಿಕ್ ಈಲ್ಡ್ 6-7 ವರ್ಷಕ್ಕೆ ಬರ್ತದೆ ಅದು.
ಓ
ಇದು ಮೊದ್ಲ 3 ವರ್ಷಕ್ಕೆ ಚಾಲೂ ಆಗತ್ತೆ ರೀ.
ಹಾಂ
3 ವರ್ಷದಿಂದ 4 ವರ್ಷ, 5 ವರ್ಷ, 6 ವರ್ಷ. 3 ವರ್ಷ ಏನೈತಲ್ಲ ಇದು ತನ್ ತಾ ಮಾಡ್ಕೊಂಡು ಹೋಗುತ್ತ.
ಹಾಂ ಸರ್.
ತನ್ನ ಗೊಬ್ಬರ, ತನ್ನ ನೀರು, ತನ್ನ ಆಳು ಹೋಳು ಎಲ್ಲನ್ನೂ 3 ವರ್ಷ ಮಾಡ್ಕೊಂಡು ಹೋಗುತ್ತ.
ಹಾಂ
6 ವರ್ಷ, 7 ವರ್ಷ, 8 ವರ್ಷ ಆದ್ಮೇಲೆ ಇದು ಏನ್ ಮಾಡುತ್ತ ಅಂತಂದ್ರೆ ಹೆಚ್ಚಿಗೆ ಆದಾಯ ಕೊಡುತ್ತ.
ಹಾಂ ಸರ್. ಹೆಚ್ಚಿಗೆ ಆದಾಯ ಕೊಡು.
ಒಂದ್ ಗಿಡ ಎಷ್ಟು ಕೊಡುತ್ತಾ? ಒಂದ್ ಗಿಡ ಕಡಿಮೆ ಕಡಿಮೆ ಅಂದ್ರೆ 8ರಿಂದ 10 ಕೆಜಿ ಕೊಡ್ಬೇಕು.
10 kg.
10 KG.
ಹಾಂ ಸರ್.
ಒಂದ್ ಗಿಡ 10 ಕೆಜಿ ಯಾವಾಗ ಕೊಡ್ತೀವಿ ಅವಾಗ ಎಕನಾಮಿಕ್ ಈಲ್ಡ್ ಅದು.
ಓ
ಈ 10 ಕೆಜಿ ಕೊಟ್ಟಾಗ 150 ರೂಪಾಯಿಗೆ 1 ಕೆಜಿ ಅಂದ್ರೆ 15,000 ರೂಪಾಯಿಗೆ 1 ಕ್ವಿಂಟಲ್, 15,000 ರೂಪಾಯಿಗೆ 1 ಕ್ವಿಂಟಲ್, 1 ಕ್ವಿಂಟಲ್ ಬೀಳ್ತದೆ ನಮ್ಗೆ.
1 ಕ್ವಿಂಟಲ್ ಸರ್. ಹಾಂ ಸರ್.
ಅಂಥದ್ದು ನಮ್ಗೆ 6 ಕ್ವಿಂಟಲ್ ಆಗುತ್ತೆ ಅದು.
6 ಕ್ವಿಂಟಲ್ ಸರ್.
6 ಕ್ವಿಂಟಲ್ ಅಂದ್ರೆ 60 ಗಿಡ ಕುಂದಿರ್ತಾವು.
ಹಾಂ ಸರ್. 60 ಗಿಡಕ್ಕೆ.
ಒಂದ್ ಎಕರೆಕ 60 ಗಿಡ ಕುಂದಿರ್ತಾವು.
ಹಾಂ.
60 ಗಿಡಕ್ಕ 160 ಗಿಡಕ್ಕ 10 ಕೆಜಿ, ಒಂದ್ ಗಿಡಕ್ಕೆ 10 ಕೆಜಿ ಅಂತಂದ್ರೆ ಏಟ್ ಆತ? 16 60, 6 ಕ್ವಿಂಟಲ್ ಆತು.
60 6 ಕ್ವಿಂಟಲ್
6 ಕ್ವಿಂಟಲ್ ಅಂತ 15 6 90,000 ರೂಪಾಯಿ ಆಗುತ್ತ ಒಂದ್ ಎಕರೆಕ.
1 ಎಕರೆಗೆ.
ಒಂದ್ ಎಕರೆಕ 90,000 ರೂಪಾಯಿ 10 ವರ್ಷದ ನಂತರ ಸಿಗುತ್ತಾ?
10 ವರ್ಷ ನಂತರ 90,000 ಸಿಗುತ್ತೆ.
90,000 ರೂಪಾಯಿ ಸಿಗುತ್ತಾ? ಎಷ್ಟು ವರ್ಷ ಸಿಗುತ್ತಾ? 30ರಿಂದ 40 ವರ್ಷ ಸಿಗುತ್ತಾ?
30ರಿಂದ 40 ವರ್ಷ ಸತತ ಸರ್.
40 ವರ್ಷ ಸಿಗುತ್ತ ಸಿಗುತ್ತಾ. 40 ವರ್ಷದಿಂದ ಡೌನ್ ಫಾಲ್ ಆಗುತ್ತಾ?
ಹಾಂ
ಅವಾಗ ಡೌನ್ ಫಾಲ್ ಆಗುತ್ತಾ, ಕಡಿಮೆ ಆಕ್ಕಂತ ಕಡಿಮೆ ಆಕ್ಕಂತ ಕಡಿಮೆ ಆಗುತ್ತ.
ಅಂದ್ರೆ ಗಿಡದ ಆಯುಸ್ಸ.
ಅಲ್ಲ, ಇದು ಇರೋದ 30ರಿಂದ 40 ವರ್ಷ, 45 ವರ್ಷ ಮಟ್ಟ ಮೇಂಟೈನ್ ಮಾಡ್ಬೋದು.
ಹಾಂ ಸರ್.
ಆಮೇಲೆ ಇದು ಇಳುವರಿ ಕಡಿಮೆ ಆಕ್ಕಂತ ಬಂದಾಗಲ್ಲ ಇದನ್ನ ತೆಗೆದು ಮತ್ತೆ ಬೇರೆ ಮಾಡ್ಬೇಕು,
ಮತ್ತೆ ಇನ್ನು ತೆಗೆದು ಮತ್ತೆ ಬೇರೆ ನಾವು ಇದನ್ನಾರ ಮಾಡ್ಬೋದು ಸರ್, ನಾವು ಬೇರೆ ಏನಾರ ಯಾವ್ದಾರ ಮಾಡ್ಬೋದು ಸರ್.
ಬೇರೆ ಮಾಡ್ಬೋದು ಏನ್ರ ಬೇರೆ ಏನಾರ ಮಾಡ್ಬೋದು. ಮಾಡ್ಬೋದು.
ಅಂದ್ರೆ ಸರ್ ಸುಮಾರು 30 ವರ್ಷ ಪ್ರತಿ ವರ್ಷ ಒಂದು ಎಕರೆಗೆ ಒಂದು ಸುಮಾರು ಒಂದು ಲಕ್ಷ 1 ಲಕ್ಷ ಸರ್.
ಒಂದ್ ಲಕ್ಷ, 1 ಲಕ್ಷ.
ಇದು ನಿರ್ವಹಣೆ ಸರ್.
ನಿರ್ವಹಣೆ ಏನಿಲ್ಲ ಇದಕ್ಕ. ಫ್ಲವರಿಂಗ್ ಏನ್ ಬರ್ತಲ್ಲ ಅದು ಯಾವಾಗ ಬರ್ತಾ? ನವೆಂಬರ್ದಾಗ ಫ್ಲವರಿಂಗ್ ಚಾಲೂ ಆಗುತ್ತೆ. ನವೆಂಬರ್ ಡಿಸೆಂಬರ್, ನವೆಂಬರ್ ಡಿಸೆಂಬರ್ದಾಗ ಪ್ರಾರಂಭ ಆಗತ್ತ.
ಹ್ಞೂ ಹಾಂ ಸರ್.
ಆ ಮುಂದೆ ನವೆಂಬರ್ ಡಿಸೆಂಬರ್ ಆದ್ಮೇಲೆ ಜನವರಿ ಫೆಬ್ರವರಿಗೆ ಬಹಳ ಫಾಸ್ಟ್ ಆಗತ್ತ.
ಹಾಂ ಸರ್.
ಈಗ ಇದು ನಾನು ಫೆಬ್ರವರಿ ಇದು, ಈಗ ಜನವರಿ ಫೆಬ್ರವರಿ ಫಾಸ್ಟ್ ಆಗತ್ತ.
ಹಾಂ ಸರ್. ಹಾಂ ಹಾಂ ಸರ್.
ಮಾರ್ಚ್ ಎಂಡ್ಗೆ ಇದು ಏನಾಗುತ್ತೆ?
ಹಾಂ
ಹಣ್ಣಾಗಿ ಉದುರುತ್ತ.
ಹಾಂ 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 ಈ ಥರ ಕಾಯಾಗಿ ಹಣ್ಣಾಗ್ಬೋದು ಸರ್.
ಹಣ್ಣಾಗಿ ಉದುರುತ್ತದು.
ಹಾಂ ಸರ್.
ಹಣ್ಣಾಗಿದ್ದು ಇದ್ರಾಗ ನಿಮ್ಗೆ ಎಲ್ಲಾರು ಕಂಡಿರ್ಬೋದಲ್ಲ,
ಇಲ್ಲಿ ಮೊದಲೆಲ್ಲ ಫ್ಲವರ್ ಆಗಿ.
ಇದು ಫ್ಲವರ್ ರೇ.
ಹಾಂ ಸರ್.
ಇದು ಫ್ಲವರ್ ಆದ್ಮ್ಯಾಗ ಇವೆಲ್ಲ ಬರ್ತಾವ ನೋಡ್ರಿ.
ಹಾಂ ಹಾಂ
ಇದು ಹೆಂಗಂದ್ರ ಮಾವಿನ ಜಾತಿ ಸೇರಿದ್ದು.
ಹಾಂ ಹಾಂ ಸರ್.
1,10,000 ಲಕ್ಷ ಹೂ ಬಿಟ್ರ ಅದ್ರಾಗ 1% ಸತಿ ಬರದಲ್ಲ.
ಹ್ಞೂ ಸರ್. ಹಾಂ
ಅಂದ್ರ ಭಯಂಕರ ಉದುರುತ್ತೆ, 70-80% ಇದ್ರಾಗ ಉದುರುತ್ತ.
ಉದುರ್ತ ಸರ್.
ಉದುರುತ್ತ. ಅದ್ರ ಉಳಿಯೋದು ಏನೈತಲ್ಲ 20-30% ಉಳಿತೈತಿ, ಅದ ನಮ್ ಕೈ ಸಿಗೋದು.
ಸರ್, ಈಗ ಅಲ್ಲೇ ಇದು ಕಾಯಿಗೆ ಇದು ಕಾಯಿ ಅನ್ನ ಸರ್.
ಹಾ, ಹೌದ್ ಹೌದ್ ಹೌದ್.
ಸರ್, ಇದು ಕಾಡು ಪ್ರಾಣಿಗಳ ಹಾವಳಿ.
ಇಲ್ಲ, ಕೆಳಗ್ ಬಂದಿದ್ದು ಗೋಡಂಬಿ ಇದು.
ಗೋಡಂಬಿ ಸರ್.
ಇದು ಹಣ್ಣು.
ಹಣ್ಣು ಸರ್.
ಈ ಹಣ್ಣನ್ನ ತಿನ್ಲಿಕ್ಕೆ ಉಪಯೋಗ ಮಾಡ್ತಾರ ಹುಡುಗರು, ಮಕ್ಕಳು ತಿಂತಾರ, ಹುಡುಗರು ತಿಂತಾರ.
ಹ್ಞೂ ಸರ್.
ಇದನ್ನ ಗೋವಾದೊಳಗ ಇದನ್ನ ಪೆನಿ ಅಂತ ಮಾಡ್ತಾರ, ಕುಡ್ಲಿಕ್ ಪಾನಿ ಪೆನಿ ಅಂತ. ಅದ ನಿಶೆ ಆಗುತ್ತ.
ಅದನ್ನ ಬಳಸಿ ಕೆಳಗಿಂದ ಕಾಯಿ
ಗೋಡಂಬಿ ಗೋಡಂಬಿ. ಇದಕ್ಕ ನಾವು ನಿರ್ವಹಣೆಗೆ ಏನ್ ಮಾಡ್ತೀವಿ ಅಂದ್ರೆ ನವೆಂಬರ್ ಡಿಸೆಂಬರ್ದಾಗ ಒಂದ್ ಅಥವಾ ಎರಡು ಸ್ಪ್ರೇ ಮಾಡ್ತೀವಿ. ಆಮೇಲೆ ಜನವರಿ ಫೆಬ್ರವರಿ ಒಂದ್ ಅಥವಾ ಎರಡು ಸ್ಪ್ರೇ ಮಾಡ್ತೀವಿ.
ಬರುವಂತ ರೋಗ ಸರ್ ಅದಕ್ಕೆ?
ರೋಗ ಇವು ಏನದಾವಲ್ಲ, ಇವು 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 ಟ್ರ್ಯಾಪ್.
ಹ್ಞೂ ಸರ್. ಟ್ರಾಪ್ಸ್.
ಈ ಟ್ರ್ಯಾಪ್ ಪರ್ಸೆಂಟ್ ಡಿಸೀಸ್ ಕಂಟ್ರೋಲ್ ಮಾಡಬಹುದು.
ಹೋ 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 ಸರ್, ಇವೆಲ್ಲ ಇವು LED light sir.
ಹೌದು, ಅದ್ರಾಗ ಅದಾವನ್ರಿ ಹುಳ.
ಬಿದ್ದವು ಸರ್.
ಮ್ಯಾಲೆ ನೀರು ಇದಕ್ಕೆ ಒಟ್ಟು ಒಂದು ವರ್ಷದೊಳಗೆ ಇದಕ್ಕೆ 3 ತಿಂಗಳ ನೀರ್ ರೀ.
3 ತಿಂಗಳ ನೀರ್ ಸರ್.
ಹೌದ್ ಹೌದು.
ಸರ್, ಇಷ್ಟು ದೊಡ್ಡ ಗಿಡ ಇವು ನೀರ್ ಕೇಳ್ಬೋದಲ್ಲ ಸರ್?
ಕೆಳಗಲ್ರಿ, ಇವು ಫ್ಲವರಿಂಗ್ ನಾಗ ಇದ್ದಾಗ ಕೆಡಬಾರ್ದು ಅಂತ ತಿಳ್ಕೊಂಡು ನಾವು ನೀರ್ ಕೊಡ್ತೀವಿ.
ಸರ್, ಇದೆಲ್ಲ ಫ್ಲವರ್.
ಮ್ಯಾಲೆ ಹೋದಾಗೆಲ್ಲ ಕಾಯಿ ಬರುತ್ತೆ ನೋಡ್ರಿ.
ಸರ್, ಈಗ ಇದು ಮಾರ್ಕೆಟ್ ಸರ್.
ಇದು ಮೇಜರ್ ಮಾರ್ಕೆಟು ಕೋಸ್ಟಲ್ ಏರಿಯಾ. ಇದು ಏನೈತಲ್ಲ ಉಡುಪಿ, ಮಂಗಳೂರು, ಆಮೇಲೆ ಪುತ್ತೂರು, ಪುತ್ತೂರು, ಮಂಗಳೂರು, ಉಡುಪಿ ಇಲ್ಲೆಲ್ಲ ಮಾರ್ಕೆಟ್ ಐತಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಗೋವಾಕ್ ಐತಿ.
ಹ್ಞೂ ಸರ್.
ಬೆಳಗಾವ್ ಖರೀದಿದಾರ ಜಾಗ ಸಾಕಷ್ಟು ಅದಾರ. ಬೆಳಗಾವ್ ಪ್ರೊಸೆಸಿಂಗ್ ಯೂನಿಟ್ ಅದಾವು. ಪ್ರೊಸೆಸಿಂಗ್ ಯೂನಿಟ್ ಭಾಳ ಅದಾವ್ರಿ.
ಸರ್, ಪ್ರೊಸೆಸಿಂಗ್ ಯೂನಿಟ್
200 ಪ್ರೊಸೆಸಿಂಗ್ ಯೂನಿಟ್ ಅದಾವ ನೋಡ್ರಿ ಚಾಲ್ತಿ ಅವು ಕರ್ನಾಟಕದಾಗ.
ಈ ಸದ್ಯ ಹ್ಞೂ ಸರ್. ಅದು ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಅದು
ಎಲ್ಲಾ ಕಡೆ ಕೋಸ್ಟಲ್ ಏರಿಯಾದಾಗ ಅದಾವು. ಈಗ ಇಲ್ಲಿ ಬೆಳಗಾವಿಂದ ಹಿಡಿದು ನೀವು ಮಂಗಳೂರು ಮಠ.
ಈ ಪ್ರೊಸೆಸಿಂಗ್ ಏನೇನ್ ಮಾಡ್ಬೋದು ಸರ್ ಇದ್ರಾಗ?
ಪ್ರೊಸೆಸಿಂಗ್ ಅಂತಂದ್ರೆ ಇವನೇನಿಲ್ರಿ, ಕುಕ್ಕರ್ನ ಹಾಕಿ ನೀವು 2 ಸೀಟಿ ಹೊಡಿಸಿದ್ರ ಅದು ಕುದ್ದು ಬಿಡ್ತಾರ ಅದು.
ಇದು ಸರ್.
ಹಾ, ಅದು ಗೋಡಂಬಿ. ಹಾ, ಅದು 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 ನಮ್ಮ ಡ್ರೈ ಮಾಡ್ಬೇಕ್ರ, ಅದನ್ನ ಒಣಗಿಸ್ಬೇಕು.
ಹಾಂ ಸರ್. ಹ್ಞೂ.
ಒಣಗಿಸಿ ಮಿಷಿನ್ ಹಾಕ್ಬಿಟ್ರೆ ಅದ ಶೇಂಗಾ ಸಿಪ್ಪಿ ಹೆಂಗ್ ತೆಗಿತೈತೆ ಹಂಗ್ ತೆಗ್ ಕೊಡ್ತ. ಅದ ಗೋಡಂಬಿ.
ಓ, ಅದ ತೆಗಿತೈತಿ ಸರ್, ಅದ ಗೋಡಂಬಿ.
ಹ್ಮ್ ಹ್ಮ್
ಆ ತರ ಗೋಡಂಬಿ ರೆಡಿ ಮಾಡಿ ಮಾರಾಟ.
ಹೌದು ಹೌದು ಹೌದು.
ಸರ್, ಈಗ ನೀವು ಗೋವಾದಾಗ ಇದು ಪಾನೀಯ ಮಾಡ್ತಾರಂತ ಸರ್.
ಹಾ, ಹೌದು.
ಆ ಪಾನೀಯ ಯಾವ ತರ ಆಗ್ಬೋದು ಸರ್?
ಅದು ಪೆನಿ ಅಂತ, ಅದು ಡ್ರಿಂಕ್ಸ್ ಅದು ಕುಡಿಯೋದು, ಅದು ಕುಡಿಯೋದು ಅದು.
ಸರ್, ಇದನ್ನ ಕೈಲಿ ಮುಟ್ಟಿದ್ರೆ ಗಾಯ ಆಗುತ್ತಂತ.
ಅದು ಒಳಗಲ್ ಕೇರ್ ಅದು. ಕೈಲಿ ಮುಟ್ಟಿದ್ರೆ ಆಗತ್ತಂತ ಅಂತಾರಲ್ಲ, ಒಳಗಲ್ ಕೇರ್ ಅದು. ಒಳಗ ಅದು ಕೇರ್ ಇರ್ತದ ಅದಕ್ಕ. ಅಸಿಡ್ ಪ್ರಮಾಣ ಇರೋದ್ರಿಂದ ಕೈ ಸುಡುತ್ತ, ಅದಕ್ಕ ಸುಡುತ್ತ ಅಂದ್ರೆ ಗಾಯ ಆಗತ್ತ.
ಗಾಯ ಆಗುತ್ತೆ ಸರ್.
ತುಟಿಗೆ, ದೊಡ್ಡ ಚರ್ಮಕ್ಕೆ ಏನಾಗೋದಿಲ್ಲ. ತುಟಿಗೆ ಬಾಯಿಗೆ ಹಂಗ ತಿಂದ್ರ ಅದು ಬಾವು ಬಾವು ಬರ್ತಾವ.
ಹಂಗಾಗಿ ಸರ್ ಇದು ಯಾರು ಮುಟ್ಲಾರ್ದಂತ ಒಂದು ಹಣ್ಣ, ಕಳ್ಳತನ
ಹಾ ಹೌದು ಹೌದು ಹೌದು. ದನ ಕರ ಪ್ರಾಣಿ ಪಕ್ಷಿ ಏನು ಮಾಡಲ್ಲ.
ಮಾಡ್ಲಾರ್ದಂಥದ್ದು. ಹ್ಮ್ ಹ್ಮ್
ಆಮೇಲೆ ಇದು ತಾನ ಉದುರಿ ಬೀಳುತ್ರಿ.
ಹ್ಮ್
ಪಕ್ವ ಆದ್ಮೇಲೆ ತಾ ಉದುರಿ ಬೀಳುತ್ತ.
ಹ್ಮ್
ಉದುರಿ ಬೀಳದ್ಮ್ಯಾಗ ಬೇನ್ ಬೀಜ ಹೆಂಗ ಆರಿಸ್ತೀವಿ ನಾವ್ ಇಲ್ಲಿ ಉತ್ತರ ಕರ್ನಾಟಕದಾಗ, ಹಂಗ ಬೇನ್ ಬೀಜ ಆರಿಸ್ದಂಗ ಇದನ್ನ ಹೆಣ್ಮಕ್ಳು ಬಂದು ಆರ್ಸಿ ಕೊಟ್ಬಿಡ್ತಾರ.
ಹ್ಮ್ ಹ್ಮ್
8 ರೂಪಾಯಿಗೆ 1 ಕೆಜಿ ಹಂಗ ಆರ್ಸಿ ಕೊಟ್ಟು ಹೋಗ್ಬಿಡ್ತಾರ ಅವ್ರು.
8 ರೂಪಾಯಿ ಕೆಜಿ ಹಂಗೆ ಸರ್.
8 ರೂಪಾಯಿ ಕೆಜಿ ಹಂಗ.
ಹಾಂ,
ಇದು ಹಣ್ಣು
ಇದು ಹಣ್ಣು ಸರ್.
ಇದು ಇನ್ನೂ ಕೆಂಪು ಈ ತಡೆ ಆಗುತ್ತೆ ಅದು.
ಇಷ್ಟು ದೊಡ್ಡದಾಗತ್ತ,
ಇನ್ನೂ ಸಸಿ ಐತೆ ಅದು. ಯಾಕಂದ್ರೆ ಇನ್ನೂ
ಹಾಂ, ಇನ್ನು ದೊಡ್ಡದಾಗತ್ತೆ ಸರ್ ಅದು.
ಇಷ್ಟು ದೊಡ್ಡದಾಗತ್ತ.
ಒಂದು ಹಿಡಿಗಟ್ಟ ಆಗುತ್ತೆ.
ಈ ಹಣ್ಣನ್ನು ತಿನ್ನಕ್ಕೆ ಇದು ಮಾಡ್ತದೆ ಸರ್.
ಹಿಂಗ್ ತಿಂತಾವು.
ಹಾಂ ಹಾಂ ಸರ್.
ಕಾಯಿ ಬೀಜ ಏನು ಮಾಡೋದು, ಬೀಜ ಇಲ್ಲೇ ಗಿಡ ಬರ್ತಾ.
ಅಲ್ಲ, ಲೆವೆಲ್ ಮಾಡೋ ಅವಶ್ಯಕತೆ ಇಲ್ಲ.
ಲೆವೆಲ್ ಏನು ಅಗತ್ಯನೇ ಇಲ್ಲ. ಹಾಂ ಹಾಂ, ಯಾಕಂದ್ರೆ ಎಲ್ಲ ಡ್ರಿಪ್ ಮುಖಾಂತರ ಸರ್.
ಹೌದು ಹೌದು ಹೌದು.
ಇದು ಫ್ಲಡ್ನ್ಯಾಗ ನೀರು ಬಿಡ ಅವಶ್ಯಕತೆನೇ ಇಲ್ಲ ನೀವು ಹೇಳೋದು.
ಇಲ್ಲ ಇಲ್ಲ, ಫ್ಲಡ್ಡಿಗೆ ಹೋಗಬಾರ್ದು.
ಹಾಂ ಹಾಂ, ಏನಿದ್ರೆ ಡ್ರಿಪ್ ಮುಖಾಂತರ ಸರ್.
ಫ್ಲಡ್ಡಿಗೆ ಹೌದು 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 ಹೌದು.
ಅಂದ್ರೆ ಕಡಿಮೆ ನೀರು ಸರ್. ಸರ್ ಸಸಿ ಹೆಚ್ಚಾಗ ಇದಕ್ಕೆ ಗೊಬ್ಬರ ನಿರ್ವಹಣೆ ಆಗಿರ್ಬೋದು, ನೀರು ರೀ, ಅವಾಗ ಹೆಂಗೆ ಸರ್? ಅವಾಗನ ಕಡಿಮೆ ಆಗುತ್ತೆ ಸರ್.
ಆ ಸಣ್ಣ ಇದ್ದಾಗ ಒಂದ್ ವರ್ಷ 2 ವರ್ಷ ಅಷ್ಟೇ ನೀರು ಕೊಡ್ಬೇಕು ನಾವು ಬ್ಯಾಸಿಗೆ ಒಳಗ.
ಹಾಂ ಹಾಂ ಸರ್.
ಮಳೆಗಾಲದಾಗಿಲ್ಲ, ಬ್ಯಾಸಿಗೆ ಒಳಗ ಅವಾಗ ಅಷ್ಟ ಕೊಡ್ಬೇಕು.
ಹಾಂ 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 ಸರ್. ಇದು ಮಾರ್ಕೆಟ್ ಎಲ್ಲಿ ಹೋಗ್ತೀರಿ ಸರ್ ಮಾರಾಕ?
ಇಲ್ಲಿಗೆ ಬರ್ತಾರ್ರಿ
ಇಲ್ಲಿಗೆ ಬಂದ್ಬಿಡ್ತಾರೆ ಸರ್.
ಖರೀದಿದಾರ, ಇಲ್ಲಿಗೆ ಬಂದ್ಬಿಡ್ತಾರ.
ಓ, ಅದು ಚಿಂತೆ ಇಲ್ಲ ಸರ್.
ಹೌದು ಹೌದು ಹೌದು. ಇಲ್ಲಿಗೆ ಬಂದು, ಇಲ್ಲೇ ಬಂದು ನಿಮ್ ಕ್ಯಾಶ್ ಕೊಟ್ಟು ನಿಮ್ಮ ಅಕೌಂಟ್ಗೆ ಹಾಕಿ ನಿಮ್ಮ ಮನವರಿಕೆ ಮಾಡಿ ಕೊಟ್ಟು ತೂಕ ತಗೋತಾರ.
ಅಂದ್ರೆ ನೀವು ಹ್ಞೂ ಹ್ಞೂ ಸರ್, ನೀವು ಇನ್ನು ಏನಾದರೂ ಮೊದಲು ಅಧ್ಯಯನ ಮಾಡಿದ್ದೀರಾ ಸರ್?
ಏನ್ ಅಧ್ಯಯನ ಮಾಡಾಗಿಲ್ರಿ. ಅಧ್ಯಯನ ಮಾಡಕ್ಕೆ ಒಕ್ಕಲ್ತನ ಮಾಡೋದು ಏನ್ ಇರೋದಿಲ್ಲ ಇದ್ರಾಗ.
ಹಾಂ ಹಾಂ ಸರ್.
ಹಂಗ ನಾವ ಇದನ್ನ ನಮ್ಮ ಇಮೇಜ್ ತಕ್ಕಂಗ ಬೆಳೆಸ್ಕೊಂತ ಹೋಗ್ಬೇಕು ಅದನ್ನ.
ಹಾಂ ಹಾಂ ಹಾಂ.
ಈಗ ನೋಡ್ರಿ, ಈ ವರ್ಷ ಇದನ್ನ ಬೆಳೆ ತಕ್ಕಂಡು ಇದನ್ನ ಗಿಡ ಕಟ್ ಮಾಡ್ತೇನೆ ನಾನು.
ಇನ್ನು ಗಿಡ ಕಟ್ ಮಾಡ್ತೀವಿ ಸರ್.
ನೋಡ್ರಿ, ಅದು ಅಡ್ಡಾಡಕ್ ಬರಲ್ಲ. ಅದು 30 ಅಡಿ ಐತೆ ಅದು.
ಹೌದು ರೀ, ಸಾಲಿನ ಸಾಲ.
ಈಗ ಈ ನಡಕೊಂದ್ ಸಾಲ್ ತೆಗದಿವಂತ ಇದು ಅಡ್ಡಾಡಕ್ ಬರ್ತಾ.
ಹೌದು ಹೌದು ರೀ.
ಇಲ್ಲಿ ನೋಡ್ರಿ ಪೂರ್ತಿ ಹಿಂಗ
ಇದರ ನೋಡ್ರಿ ಎಲ್ಲ ಸರ್, ಎಲ್ಲ ಎಲ್ಲ ಕೂಡ್ಬಿಟ್ಟವ ಈಗ. ಅಂದ್ರೆ ಇದಕ್ಕೆ ಬಿಸಿಲು ಬೇಕೇ ಬೇಕನ್ನೋ ಒಂದು ಉದ್ದೇಶಕ್ಕೆ ಸರ್ ಇದು.
ಬಿಸಿಲು ಗಾಳಿ ಜಾಸ್ತಿ ಬೇಕ್ರಿ.
ಹಾಂ ಹಾಂ, ಗಾಳಿನೇ ಬೇಕು ಸರ್.
ಹೌದು
ಸರ್ ನಮ್ಮ ಕಡೆ ಬೆಳೆದಿಲ್ಲ ಅನ್ನೋರಿಗೆ ಇದು ಒಂದು ಉತ್ತರ ಅಲ್ಲ ಸರ್ ಇದು ದಾಳಿಂಬ್ರೆ.
ಹೌದು. ಆಮೇಲೆ ಕಾಂಪೋಸ್ಟ್ ಕಲ್ಚರು.
ಹ್ಞೂ ಸರ್.
ಕಾಂಪೋಸ್ಟ್ ಕಲ್ಚರ್ ಅಂದ್ರೆ ಇದ್ರಿ ಡಿಕಾಂಪೋಸರ್ ಅಂತೀವಲ್ಲ, ಡಿಕಾಂಪೋಸರು ಇಲ್ಲಿ ಐತಿ.
ಹ್ಞೂ ಸರ್.
ಡಿಕಾಂಪೋಸರ್ ನಮ್ಮ ಹತ್ರ ಐತಿ.
ಸರ್ ನೋಡಣ್ರಿ ಸರ್.
ನೋಡ್ರಿ ಬರ್ರಿ.
ಇಲ್ಲ ಡಿಕಂಪೋಸರ್.
ಇದು ಡಿಕಾಂಪೋಸರ್, ಇದು ಡಿಕಾಂಪೋಸರ್.
ಹ್ಞೂ ಸರ್.
ಇದು ಈ ಡಿಕಾಂಪೋಸರ್ ಅಂದ್ರ ಈ ಡಿಕಾಂಪೋಸರ್ ತರಿಸಿರ್ತೀವಲ್ರಿ, ಅದನ್ನ ಮತ್ತು ಬೆಲ್ಲ, ಇದನ್ನ 6 ಕೆಜಿ ಬೆಲ್ಲ ಮತ್ತು ಡಿಕಾಂಪೋಸರ್ 4 ಬಾಟ್ಲಿ ಡಿಕಾಂಪೋಸರ್,
ಹ್ಞೂ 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 ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
600 ಲೀಟರ್ ಬಾ ನೀವು ಒಂದ್ ಬಾ ನೀವು ಒಂದೊಂದು ಬಾನಿ 600 ಲೀಟರ್ ಇವು.
ಹ್ಞೂ, 600 ಲೀಟ್ರ್ ಬಾಂಡ್ ಸರ್ ಇದೆಲ್ಲ. ಹ್ಞೂ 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 ಹ್ಞೂ
ಇವಕ್ಕ 6 ಕೆಜಿ ಬೆಲ್ಲ, 6 ಕೆಜಿ ಬೆಲ್ಲ, ಆಮೇಲೆ ಇದು ಕಲ್ಚರ್ ಹಾಕಿರ್ತೀವಿ, 4 ಬಾಟ್ಲಿ ಕಲ್ಚರ್ ಹಾಕಿರ್ತೀವಿ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಇದನ್ನ 3-4-5 ಸಲ ಇದನ್ನ ಬಳಸ್ತೀವಿ ಹೊಳ ಬಳ.
ಹ್ಮ್ ಹ್ಮ್
ಅಂದ್ರೆ ಇದ್ರೊಳಗ ಏನದಾವ, ಬ್ಯಾಕ್ಟೀರಿಯಾ ಇರ್ತಾವ.
ಹ್ಮ್ ಹ್ಮ್
ಈ ಬ್ಯಾಕ್ಟೀರಿಯಾನ ಡೆವಲಪ್ ಮಾಡೋದನ್ನ ದಿನ 3 ಹೊತ್ತು ತಿರುಗಿಸ್ತಾರೆ ಇದನ್ನ.
ಹ್ಮ್ ಹ್ಮ್. ಇದು ಕಲ್ಚರ್ನಲ್ಲಿ ಇರೋ ಬ್ಯಾಕ್ಟೀರಿಯಾನ ಇದು ಮಾಡ್ಕೊಳ್ಳೋದು.
ಡೆವಲಪ್ ಮಾಡೋದು.
ಹ್ಞೂ ಸರ್.
ಇದನ್ನ 3 ಸಲ ನಾವು ಅದನ್ನ ಉಪಯೋಗ ಮಾಡ್ತೀವಿ, ವರ್ಷಕ್ಕೆ 3 ಸಲ. 3 ಸಲ.
ವರ್ಷಕ್ಕೆ 3 ಸಲ ಸರ್.
ಡಿಕಾಂಪೋಸರ್ 3 ಸಲ. ಇದನ್ನ ತಿಳ್ಕೊಳ್ರಿ, ಇದು ಕೊಡ್ತಕ್ಕಂಥ ಪದಾರ್ಥಗಳು ಡಿಕಾಂಪೋಸರ್ 3 ಸಲ.
ಹ್ಞೂ ಸರ್. ಹ್ಞೂ ಸರ್.
ಡಿಕಾಂಪೋಸರ್ ಆದ್ಮೇಲೆ ಕಾಂಪೋಸ್ಟ್ ಕಲ್ಚರ್, ಕಾಂಪೋಸ್ಟ್ ಕಲ್ಚರ್ ಅಲ್ಲ, ಡಿಕಾಂಪೋಸರ್ ಆದ್ಮೇಲೆ ಗೋಕೃಪಾಮೃತ.
ಹ್ಞೂ ಹ್ಞೂ ಹ್ಞೂ
ಗೋಕೃಪಾಮೃತ ಅಂದ್ರೆ ಗೋವಿನಿಂದ ತಯಾರು ಮಾಡಿರ್ತಕ್ಕಂಥದ್ದು, ಅದು ಕಲ್ಚರ್ ಇರ್ತೈತೆ ಅವಾಗ.
ಹ್ಞೂ ಹ್ಞೂ
ಅದು ನಾವು ಅದು ಸುತಾರಿ ಸುತಾರಿ ಅಂತ ಹೇಳಿದಾರ, ಗೋಪಾಲ್ ಬಾಯಿ ಸುತಾರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅದನ್ನ ಕಂಡು ಹಿಡಿದು ಕಳ್ಸ್ಯಾರ ನಮ್ಗೆ.
ಹ್ಞೂ ಹ್ಞೂ
ಅದನ್ನ ಇದಕ್ಕೆ ಹಾಕ್ತಿವಿ. ಅದಕ್ಕೂ ಬೆಲ್ಲ ಹಾಕ್ಬೇಕು, ಅದಕ್ಕೂ 6 ಕೆಜಿ ಬೆಲ್ಲ, ಗೋಕೃಪಾಮೃತ ಅದಕ್ಕೆ ಹಾಕಿ ಇದನ್ನ 8 ದಿನ ತಿರುಗಿಸ್ತೀವಿ ಇದನ್ನ.
ಹ್ಞೂ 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 ಸರ್.
8 ದಿನ ತಿರ್ಗಿಸಿದ ಮ್ಯಾಗ ಇದರಂತಾಗ 3 ಸಲ ಇದನ್ನು ಈ ಡ್ರಿಪ್ ಕೊಡ್ತೀವಿ.
ಹ್ಞೂ
ಎಷ್ಟಾತು ಅದು 3 ಸಲ, ಇದು 3 ಸಲ, 6 ಸಲ.
6 ಸಲ. ಹ್ಞೂ ಸರ್.
ಇವು ಎರಡೇ ಆದ್ಮೇಲೆ ಸೆಗಣಿ, ಉಚ್ಚಿ, ಹಿಟ್ಟು, ಬೆಲ್ಲ, ಇವಕ್ಕ 6 ಕೆಜಿ ಬೆಲ್ಲ, ಆಮೇಲೆ 6 ಕೆಜಿ ಹಿಟ್ಟು, ಆಮೇಲೆ
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಒಂದು 20 25 ಕೆಜಿ.
25 ಕೆಜಿ 30 ಕೆಜಿ ಸೆಗಣಿ, 25-30 ಲೀಟರ್ ಆಕಳು ಉಚ್ಚಿ, ಇವನ್ ಹಾಕಿ 15 ದಿವಸ ಹಿಂಗ್ ತಿರುಗಿಸ್ಕೊಂತ ಹೋಗಾರ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಇವನ್ ತಿರುಗಿಸ್ಕೊಂತ ಹೋದ್ಮೇಲೆ ಸ್ಲರಿ ಬರ್ತದ.
ಹ್ಞೂ ಹ್ಞೂ
ಈ ಸ್ಲರಿ ಬರೋದ್ರಿಂದ ಇದನ್ನ ಡ್ರಿಪ್ ನಾಗ ಬಿಡಕ್ ಬರಂಗಿಲ್ಲ.
ಹ್ಞೂ ಹ್ಞೂ
ಇದಕ್ಕಲ್ಲಿನ ಮಹಾರಾಷ್ಟ್ರದಿಂದ ಒಂದು ಮಿಷನ್ ತರ್ಸಿವಿ.
ಹ್ಞೂ ಸರ್.
ಎಂತದು ಅದು ಸ್ಲರಿನೇ ಎತ್ತಿ ಬಿಡ್ತದ.
ಹ್ಞೂ, ಅದನ್ನೆಲ್ಲ.
ಹಾ, ಸ್ಲರಿನೇ ಎತ್ತಿ ಬಿಡ್ತಾ. ಅದು ಸ್ಲರಿನ ನೀರ್ ಮಾಡಿರ್ತೀವಿ ಅದನ್ನ.
ಹಾಂ ಸರ್. ಹಾಂ ಸರ್.
ಅದನ್ನ ಎತ್ಕೊಂಡು ಹೋಗಿ ಗಿಡಗಿಡಕ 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 5-5 ಲೀಟರ್ ಬಿಟ್ಕೊಂತ ಹೋಗ್ತೀವಿ.